ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಲಾಸ್ಟ್ ಕ್ಲಾಸಲ್ಲಿ ನಾವು ಭಾರತದ ಭೌಗೋಳಿಕ ಲಕ್ಷಣಗಳಲ್ಲಿ ಉತ್ತರದ ಪರ್ವತಗಳು, ಹಿಮಾದ್ರಿ, ಮಧ್ಯ ಹಿಮಾಲಯದಲ್ಲಿ ಕಂಡುಬರ್ತಕ್ಕಂತಹ ಶಿಖರಗಳು ಮತ್ತು ಕಣಿವೆಗಳನ್ನು ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾವು ಶಿವಾಲಿಕ್ ಬೆಟ್ಟಗಳು, ಈಶಾನ್ಯ ಬೆಟ್ಟಗಳು, ಅರಾವಳಿ, ಮರುಭೂಮಿ, ವಿಂಧ್ಯ ಪರ್ವತ ಮತ್ತು ಸಾತ್ಪುರ್ ಬೆಟ್ಟಗಳನ್ನು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಉತ್ತರ ಭಾರತದ ಲಡಾಖ್, ಜಮ್ಮು ಕಾಶ್ಮೀರ್ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಕಣಿವೆಗಳನ್ನು ನೋಡೋಣ. ಶಿಪ್ಕಿಲಾ ಕಣಿವೆ. ಈ ಕಣಿವೆ ಚೀನಾದ ಟಿಬೆಟಿಂದ ಭಾರತದ ಮನಾಲಿಯವರೆಗೂ ಇರ್ತಕ್ಕಂತಹ ಕಣಿವೆಯಾಗಿದೆ. ಸಟ್ಲೇಜ್ ನದಿ ಏನಿದೆ ಅಲ್ವಾ, ಇದು ಶಿಪ್ಕಿಲಾ ಕಣಿವೆ ಮೂಲಕ ಹರಿತಕ್ಕಂತಹ ನದಿ. ಇನ್ನು ಭಾರತದಲ್ಲಿ ಮನಾಲಿಯಿಂದ ಲೇಹವರೆಗೂ ಇರ್ತಕ್ಕಂತಹ ಕಣಿವೆ ರೋಹನ್ಟ್ಯಾಂಗ್ ಕಣಿವೆ. ಈ ಕಣಿವೆಯಲ್ಲಿ ಅಟಲ್ ಸುರಂಗವನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಲೇಹ ಇಂದ ಡಮ್ಚುಕ್ವರೆಗೂ ಇರ್ತಕ್ಕಂತಹ ಕಣಿವೆ ಉಮ್ಲಿಂಗ್ ಕಣಿವೆ. ಲೇಹ ಇಂದ ಪ್ಯಾಂಗಾಂಗ್ ಸೋಲೇಕ್ವರೆಗೂ ಇರ್ತಕ್ಕಂತಹ ಕಣಿವೆ ಖೇಲ್ ಕಣಿವೆ. ಈ ಪ್ಯಾಂಗಾಂಗ್ ಸೋಲೇಕ್ಸ್ ಏನಿದೆ ಅಲ್ವಾ, ಇದು ಶೇಕಡ ಮೂವತ್ತ್ಮೂರರಷ್ಟು ಭಾರತದಲ್ಲಿ ಕಂಡುಬಂದ್ರೆ ಶೇಕಡ ಅರವತ್ತಾರರಷ್ಟು ಚೀನಾ ದೇಶದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಲೇಹ ಇಂದ ನೂಬ್ರಾವರೆಗೂ ಇರ್ತಕ್ಕಂತಹ ಕಣಿವೆ ನೂಬ್ರಾ ಕಣಿವೆ. ಇನ್ನು ಶ್ರೀನಗರದಿಂದ ಕಾರ್ಗಿಲ್ವರೆಗೂ ಒಂದು ಕಣಿವೆ ಇದೆ. ಈ ಕಣಿವೆಯಲ್ಲಿ ಒಂದು ಸುರಂಗವನ್ನು ನಿರ್ಮಾಣ ಮಾಡಲಾಗಿದೆ. ಆ ಸುರಂಗ ಝಡ್ ಮೋರಾ ಸುರಂಗ. ಈ ಸುರಂಗ ಝಡ್ ಆಕಾರದಲ್ಲಿದೆ, ಹೀಗಾಗಿ ಇದನ್ನ ಝಡ್ ಮೋರಾ ಸುರಂಗ ಎಂದು ಕರೆಯಲಾಗುತ್ತದೆ. ಇನ್ನು ಶ್ರೀನಗರದಿಂದ ಲೇಹಾವರೆಗೂ ಒಂದು ಕಣಿವೆಯನ್ನ ನಿರ್ಮಾಣ ಮಾಡಲಾಗಿದೆ. ಆ ಕಣಿವೆ ಜೋಜಿಲಾ ಕಣಿವೆ. ಈ ಕಣಿವೆಯಲ್ಲೂ ಕೂಡ ಒಂದು ಸುರಂಗ ಮಾರ್ಗವಿದೆ, ಅದು ಜೋಜಿಲಾ ಸುರಂಗ. ಇನ್ನು ಶ್ರೀನಗರದಿಂದ ಲೇಹವರೆಗೂ ಇನ್ನೊಂದು ಕಣಿವೆಯನ್ನು ನಿರ್ಮಾಣ ಮಾಡಲಾಗಿದೆ, ಅದು ಪೆನ್ಸಿಲಾ ಕಣಿವೆ. ಇನ್ನು ಶ್ರೀನಗರದಲ್ಲಿ ದಾಲ್ ಸರೋವರವನ್ನು ನೋಡ್ತೀವಿ. ಈ ದಾಲ್ ಸರೋವರದಲ್ಲಿ ದೇಶದ ಏಕೈಕ ತೇಲುವ ಎ ಟಿ ಎಂ ಕಂಡುಬರ್ತಕ್ಕಂಥದ್ದು. ಇನ್ನು ಶ್ರೀನಗರದಿಂದ ಜಮ್ಮುವರೆಗೂ ಬನಿಹಾಲ್ ರಸ್ತೆ ಮಾರ್ಗ ಕಂಡುಬರ್ತಕ್ಕಂಥದ್ದು. ಈ ರಸ್ತೆ ಮಾರ್ಗದಲ್ಲಿ ಎರಡು ಸುರಂಗವನ್ನು ನಿರ್ಮಾಣ ಮಾಡಲಾಗಿದೆ. ಒಂದು ಜೆ ನೆಹರು ಸುರಂಗ, ಇನ್ನೊಂದು ಶ್ಯಾಮ್ ಪ್ರಸಾದ್ ಮುಖರ್ಜಿ ಸುರಂಗ. ಇನ್ನು ಶ್ರೀನಗರದಿಂದ ಜಮ್ಮುವರೆಗೂ ಬನಿಹಾಲ್ ರೈಲು ಮಾರ್ಗ ಕೂಡ ನಿರ್ಮಾಣ ಮಾಡಲಾಗಿದೆ. ಈ ರೈಲು ಮಾರ್ಗದಲ್ಲಿ ಒಂದು ಸುರಂಗವನ್ನು ನಿರ್ಮಿಸಲಾಗಿದೆ. ಆ ಸುರಂಗ ಬನಿಹಾಲ್ ರೈಲು ಸುರಂಗ. ಇನ್ನು ಶ್ರೀನಗರದಿಂದ ಹಿಮಾಚಲ ಪ್ರದೇಶದ ಶಿಮ್ಲಾವರೆಗೂ ಇನ್ನೊಂದು ಕಣಿವೆ ಮಾರ್ಗವಿದೆ, ಅದು ಬರ್ಲಾ ಕಣಿವೆ. ಇದಿಷ್ಟು ಭಾರತದ ಉತ್ತರ ಭಾಗದಲ್ಲಿರ್ತಕ್ಕಂತಹ ಕಣಿವೆಗಳು. ಇನ್ನು ಅಟಲ್ ಸುರಂಗ ಬಗ್ಗೆ ನೋಡೋದಾದ್ರೆ, ಅಟಲ್ ಸುರಂಗವು ಹತ್ತು ಸಾವಿರ ಅಡಿಗಳಿಗಿಂತ ಹೆಚ್ಚು ಎತ್ತರದಲ್ಲಿರ್ತಕ್ಕಂತಹ ಸುರಂಗ. ವಿಶ್ವದ ಅತಿ ಉದ್ದದ ಹೆದ್ದಾರಿ ಸುರಂಗವಾಗಿದೆ. ಈ ಅಟಲ್ ಸುರಂಗ ರೋಹನ್ಟ್ಯಾಂಗ್ ಕಣಿವೆಯಲ್ಲಿ ಕಂಡುಬರ್ತಕ್ಕಂತಹ ಸುರಂಗವಾಗಿದೆ. ಇನ್ನು ಲೇಹದಿಂದ ಡಮ್ಚುಕ್ವರೆಗೂ ಕಂಡುಬರ್ತಕ್ಕಂತಹ ಉಮ್ಲಿಂಗ್ ಕಣಿವೆ ಏನಿದೆ ಅಲ್ವಾ, ಇದು ಪ್ರಪಂಚದ ಅತಿ ಎತ್ತರವಾದ ರಸ್ತೆ ಮಾರ್ಗ.
ಇನ್ನು ದೇಶದ ಏಕೈಕ ತೇಲುವ ಎಟಿಎಂ ಕಂಡುಬರ್ತಕ್ಕಂಥದ್ದು ದಾಲ್ ಸರೋವರದಲ್ಲಿ. ದಾಲ್ ಸರೋವರ ದೇಶದ ಏಕೈಕ ಹೆಪ್ಪುಗಟ್ಟುವ ಸರೋವರವಾಗಿದೆ. ಇನ್ನು ಬನಿಯಾಲ್ ರೈಲು ಸುರಂಗ ಏನಿದೆ ಅಲ್ವಾ, ಇದು ದೇಶದ ಅತಿ ಉದ್ದವಾದ ರೈಲು ಸುರಂಗವಾಗಿದೆ. ಇನ್ನು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಕಣಿವೆಗಳನ್ನು ನೋಡೋಣ. ಕುಲು ಕಣಿವೆ, ಕಾಂಗ್ರಾ ಕಣಿವೆ, ಲಾಹುಲಾ ಕಣಿವೆ, ಪೀನ್ ವ್ಯಾಲಿ ಮತ್ತು ಸ್ಮಿತಿ ಕಣಿವೆ. ಈ ಸ್ಪಿತಿ ಕಣಿವೆ ಏನಿದೆ ಅಲ್ವಾ, ಇದು ಚೀನಾದ ಟಿಬೆಟ್ ಮತ್ತು ಹಿಮಾಚಲ ಪ್ರದೇಶದ ಮಧ್ಯೆ ಕಂಡುಬರ್ತಕ್ಕಂತಹ ಕಣಿವೆಯಾಗಿದೆ. ಇಲ್ಲಿ ಬೌದ್ಧ ಧರ್ಮೀಯರು ವಾಸ ಮಾಡ್ತಕ್ಕಂಥದ್ದು. ಇದಿಷ್ಟು ಉತ್ತರ ಭಾರತದಲ್ಲಿ ಕಂಡುಬರ್ತಕ್ಕಂತಹ ಕಣಿವೆಗಳನ್ನ ನೋಡಿದ್ವಿ. ಇನ್ನು ಶಿವಾಲಿಕ್ ಬೆಟ್ಟಗಳನ್ನ ನೋಡೋಣ. ಈ ಶಿವಾಲಿಕ್ ಬೆಟ್ಟಗಳು ಹಿಮಾಲಯಗಳಲ್ಲಿ ಇತ್ತೀಚೆಗೆ ರಚನೆಯಾಗಿರ್ತಕ್ಕಂತಹ ಬೆಟ್ಟಗಳು. ಈ ಬೆಟ್ಟಗಳನ್ನ ಪಾದ ಬೆಟ್ಟಗಳು ಎಂದು ಕೂಡ ಕರೆಯಲಾಗುತ್ತದೆ. ಇವುಗಳ ಎತ್ತರ ಸಾವಿರದ ಐದುನೂರು ಮೀಟರ್. ಹಿಮಾಲಯ ಮತ್ತು ಮೈದಾನವನ್ನು ಬೇರ್ಪಡಿಸ್ತಕ್ಕಂಥದ್ದು ಈ ಪಾದ ಬೆಟ್ಟಗಳು. ಇನ್ನು ಈ ಬೆಟ್ಟಗಳಲ್ಲಿ ಕಿರಿದಾದ ಮತ್ತು ಸಮತಟ್ಟಾದ ಮೈದಾನ ಪ್ರದೇಶ ಕಂಡುಬರುತ್ತೆ. ಈ ಮೈದಾನ ಪ್ರದೇಶವನ್ನ ಡೂನ್ಸ್ ಎಂದು ಕರೆಯಲಾಗುತ್ತದೆ. ಭಾರತ ದೇಶದ ಅತಿ ದೊಡ್ಡ ಡೂನ್ ಡೆಹ್ರಾಡೂನ್. ಇದಿಷ್ಟು ಶಿವಾಲಿಕ್ ಬೆಟ್ಟಗಳು. ಇನ್ನು ಈಶಾನ್ಯ ಭಾಗದಲ್ಲಿ ಕಂಡುಬರ್ತಕ್ಕಂತಹ ಈಶಾನ್ಯ ಬೆಟ್ಟಗಳನ್ನು ನೋಡೋಣ ಅಥವಾ ಪೂರ್ವಾಚಲ ಬೆಟ್ಟಗಳು. ಮೊದಲಿಗೆ ಮೇಘಾಲಯ. ಮೇಘಾಲಯದಲ್ಲಿ ಪ್ರಮುಖವಾಗಿ ಮೂರು ಬೆಟ್ಟಗಳು ಕಂಡುಬರುತ್ತೆ. ಖಾಸಿ ಬೆಟ್ಟ, ಗಾರೋ ಬೆಟ್ಟ ಮತ್ತು ಜಯಂತಿಯ ಬೆಟ್ಟಗಳು. ಖಾಸಿ ಬೆಟ್ಟದ ತಪ್ಪಲಿನಲ್ಲಿ ಮೌಸಿನ್ ರಾಮ ಅಂತಕ್ಕಂಥ ಒಂದು ಪ್ರದೇಶ ಕಂಡುಬರುತ್ತೆ. ಈ ಮೌಸಿನ್ ರಾಮ ಏನಿದೆ ಅಲ್ವಾ, ಇದು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಳೆ ಪಡಿತಕ್ಕಂತಹ ಪ್ರದೇಶವಾಗಿದೆ. ಅತಿ ದೊಡ್ಡ ತೇವಯುತ ಪ್ರದೇಶವೂ ಕೂಡ ಹೌದು. ಇನ್ನು ಗಾರೋ ಬೆಟ್ಟಗಳಲ್ಲಿ ಸಿಜು ಗುಹೆಗಳು ಕಂಡುಬರುತ್ತೆ. ಈ ಸಿಜು ಗುಹೆಗಳು ಏಷ್ಯಾ ಖಂಡದ ಅತಿ ದೊಡ್ಡ ಸ್ವಾಭಾವಿಕ ಗುಹೆಗಳು. ಇಲ್ಲಿ ಬಾವಲಿಗಳ ಪ್ರಭೇದವೂ ಕೂಡ ಕಂಡುಬರ್ತಕ್ಕಂಥದ್ದು. ಇನ್ನು ಜಯಂತಿಯ ಬೆಟ್ಟಗಳೇನಿದೆ ಅಲ್ವಾ, ಈ ಬೆಟ್ಟಗಳಲ್ಲಿ ಜೀವಂತ ಸೇತುವೆಗಳು ಅಥವಾ ಉಸಿರಾಡುವ ಸೇತುವೆಗಳು ಕಂಡುಬರ್ತಕ್ಕಂಥದ್ದು. ಈ ಜಯಂತಿಯ ಬೆಟ್ಟಗಳಲ್ಲಿ ಕಾಡು ಅಣಬೆಗಳು ಕಂಡುಬರುತ್ತೆ. ಈ ಅಣಬೆಗಳು ಅತಿ ಹೆಚ್ಚು ಅಪಾಯಕಾರಿಯಾದ ಅಣಬೆಗಳಾಗಿವೆ. ಈ ಮೂರು ಬೆಟ್ಟಗಳು ಮೇಘಾಲಯದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಬೆಟ್ಟಗಳು. ಇನ್ನು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತಕ್ಕಂತಹ ಬೆಟ್ಟಗಳು ಮಿಕ್ಕರ್ ಬೆಟ್ಟಗಳು ಮತ್ತು ಬೈರಲ್ ಪರ್ವತ ಸರಣಿ. ಇನ್ನು ಅರುಣಾಚಲ ಪ್ರದೇಶದಲ್ಲಿ ಮಿಸ್ಮಿ ಬೆಟ್ಟಗಳು ಮತ್ತು ಪಾಟ್ಕಾಯಿ ಬೋಮ್ಸ್ ಬೆಟ್ಟಗಳು ಕಂಡುಬರ್ತಕ್ಕಂಥದ್ದು. ಈಶಾನ್ಯ ಭಾಗದಲ್ಲಿರ್ತಕ್ಕಂತಹ ನಾಗಾಲ್ಯಾಂಡ್, ಮಣಿಪುರ್ ಮತ್ತು ಮಿಜೋರಾಂನಲ್ಲಿ ಕಂಡುಬರ್ತಕ್ಕಂಥ ಬೆಟ್ಟಗಳನ್ನು ನೋಡೋಣ. ನಾಗಾಲ್ಯಾಂಡಲ್ಲಿ ನಾಗಾ ಬೆಟ್ಟಗಳು ಕಂಡುಬರುತ್ತೆ. ಈ ನಾಗಾ ಬೆಟ್ಟಗಳಲ್ಲಿ ಒಂದು ಪ್ರಮುಖವಾದ ಬೆಟ್ಟ ಕಂಡುಬರುತ್ತೆ, ಅದು ಸಾರಾಮತಿ ಬೆಟ್ಟ. ಇನ್ನು ನಾಗಾಲ್ಯಾಂಡಲ್ಲೇ ಕಂಡುಬರ್ತಕ್ಕಂಥ ಇನ್ನೊಂದು ಬೆಟ್ಟ ಕೋಹಿಮಾ ಬೆಟ್ಟ. ಅಲ್ಲಿಂದ ಮುಂದೆ ಬಂದ್ರೆ ಮಣಿಪುರ್ ರಾಜ್ಯ.
ಈ ಮಣಿಪುರ್ನಲ್ಲಿ ಮಣಿಪುರಿ ಬೆಟ್ಟಗಳು ಕಂಡುಬರ್ತಕ್ಕಂಥದ್ದು. ಈ ಮಣಿಪುರಿ ಬೆಟ್ಟಗಳಲ್ಲಿ ಒಂದು ಸರೋವರ ಕಂಡುಬರುತ್ತೆ. ಆ ಸರೋವರ ಲೋಕ್ಟಾಕ್ ಸರೋವರ. ಅಲ್ಲಿಂದ ಮುಂದೆ ಬಂದ್ರೆ ಮಿಜೋರಾಂ. ಮಿಜೋರಾಂ ರಾಜ್ಯದಲ್ಲಿ ಮಿಜೋ ಅಥವಾ ಲುಸಾಯಿ ಬೆಟ್ಟಗಳು ಕಂಡುಬರ್ತಕ್ಕಂಥದ್ದು. ಈ ಮಿಜೋ ಬೆಟ್ಟಗಳಲ್ಲಿ ಒಂದು ಪ್ರಮುಖವಾದ ಬೆಟ್ಟ ಕಂಡುಬರುತ್ತೆ, ಅದು ಬ್ಲೂ ಮೌಂಟೇನ್. ಈ ಬ್ಲೂ ಮೌಂಟೇನ್ ಬೆಟ್ಟವನ್ನ ಮಿಜೋರಾಂನಲ್ಲಿ ಪವಿತ್ರವಾದ ಬೆಟ್ಟ ಎಂದು ಕರೆಯಲಾಗುತ್ತದೆ. ಇನ್ನು ನಾಗಾಲ್ಯಾಂಡ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನೋಡೋದಾದ್ರೆ ನಾಗಾಲ್ಯಾಂಡಲ್ಲಿ ಹಾರ್ನ್ ಬಲ್ ಹಬ್ಬವನ್ನ ಆಚರಣೆ ಮಾಡಲಾಗುತ್ತದೆ. ಈ ಹಾರ್ನ್ ಬಲ್ ಹಬ್ಬವನ್ನ ಹಬ್ಬಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಇನ್ನು ಮಣಿಪುರ್ ಬೆಟ್ಟಗಳಲ್ಲಿ ಕಂಡುಬರ್ತಕ್ಕಂಥ ಲೋಕ್ಟಾಕ್ ಸರೋವರ ಏನಿದೆ ಅಲ್ವಾ, ಈ ಸರೋವರದಲ್ಲಿ ಲ್ಯಾಂಪುಂಡಿಸ್ ಸಸ್ಯವರ್ಗ ಕಂಡುಬರ್ತಕ್ಕಂಥದ್ದು. ಈ ಸರೋವರದಲ್ಲಿ ಲಿಲ್ಲಿ ಫ್ಲವರ್ಸ್ ಅತಿ ಹೆಚ್ಚಾಗಿ ಬೆಳೀತಕ್ಕಂಥದ್ದು. ಇನ್ನು ಮಣಿಪುರ್ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಬ್ಬ ಸಾಂಗೈ ಹಬ್ಬ, ಕುಣಿದಾಡುವ ಜಿಂಕೆ. ಇನ್ನು ಮಿಜೋರಾಮಲ್ಲಿರ್ತಕ್ಕಂಥ ಮಿಜೋ ಬೆಟ್ಟಗಳೇನಿದೆ ಅಲ್ವಾ, ಈ ಬೆಟ್ಟಗಳಲ್ಲಿರ್ತಕ್ಕಂತಹ ಎತ್ತರವಾದ ಬೆಟ್ಟ ಪವನಗ್ವಿಪಿ ಬೆಟ್ಟ. ಅರುಣಾಚಲ ಪ್ರದೇಶದಿಂದ ಮಿಜೋರಾಂವರೆಗೂ ಇರ್ತಕ್ಕಂಥ ಈ ಎಲ್ಲಾ ಬೆಟ್ಟಗಳನ್ನ ಆರಾಕ್ಯೋಂ ಪರ್ವತ ಸರಣಿ ಎಂದು ಕರೆಯಲಾಗುತ್ತದೆ. ಇದಿಷ್ಟು ಈಶಾನ್ಯ ಭಾಗದಲ್ಲಿರ್ತಕ್ಕಂತಹ ಈಶಾನ್ಯ ಬೆಟ್ಟಗಳು. ಇನ್ನು ಅರಾವಳಿ ಬೆಟ್ಟಗಳನ್ನ ನೋಡ್ತಾ ಹೋಗೋಣ. ಅರಾವಳಿ ಬೆಟ್ಟಗಳು ಪಾಕಿಸ್ತಾನ್ ಮತ್ತು ಭಾರತದಲ್ಲಿ ಕಂಡುಬರ್ತಕ್ಕಂತಹ ಬೆಟ್ಟಗಳು. ಭಾರತದ ಗುಜರಾತ್, ರಾಜಸ್ಥಾನ್, ಹರಿಯಾಣ ಮತ್ತು ನವದೆಹಲಿಯಲ್ಲಿ ಈ ಅರಾವಳಿ ಬೆಟ್ಟಗಳು ಕಂಡುಬರ್ತಕ್ಕಂಥದ್ದು. ಗುಜರಾತ್ನಲ್ಲಿ ಈ ಅರಾವಳಿ ಬೆಟ್ಟಗಳನ್ನ ಮೇವಾಡದ ಬೆಟ್ಟಗಳು ಎಂದು ಕರೆಯಲಾಗುತ್ತದೆ. ಇನ್ನು ರಾಜಸ್ಥಾನದಲ್ಲಿ ಅರ್ಬುದ ಸರಣಿ ಎಂದು ಕರೆಯಲಾಗುತ್ತದೆ. ದೆಹಲಿಯಲ್ಲಿ ಈ ಅರಾವಳಿ ಬೆಟ್ಟಗಳನ್ನ ರೈಸಿನ್ ಹಿಲ್ಸ್ ಎಂದು ಕರೆಯಲಾಗುತ್ತದೆ. ಈ ಅರಾವಳಿ ಬೆಟ್ಟಗಳಲ್ಲಿ ಅತಿ ಎತ್ತರವಾದ ಬೆಟ್ಟ ಗುರುಶಿಖರ. ಈ ಗುರುಶಿಖರ ಏನಿದೆ ಅಲ್ವಾ, ಗುರುಶಿಖರದಿಂದ ಮೌಂಟ್ ಅಬುವರೆಗೂ ಒಂದು ಘಾಟನ್ನ ನೋಡ್ತೀವಿ. ಆ ಘಾಟ್ ಗೋರಾನ್ ಘಾಟ್. ಇನ್ನು ರಾಜಮುಂಡ್ಸಿಂದ ಪಾಲಿವರೆಗೂ ಇನ್ನೊಂದು ಘಾಟನ್ನ ನೋಡ್ತೀವಿ, ಅದು ಹಲದಿ ಘಾಟ್. ಈ ಎರಡು ಘಾಟ್ಗಳು ಅರಾವಳಿ ಬೆಟ್ಟಗಳಲ್ಲಿ ಕಂಡುಬರ್ತಕ್ಕಂತಹ ಘಾಟ್ಗಳಾಗಿದೆ. ಇನ್ನು ಅರಾವಳಿ ಬೆಟ್ಟಗಳಲ್ಲಿ ನಾವು ಪ್ರಮುಖವಾಗಿ ಐದು ದೇವಾಲಯಗಳನ್ನ ನೋಡ್ತೀವಿ. ಈ ದೇವಾಲಯಗಳಿಗೆ ದಿಲ್ವಾರ್ ದೇವಾಲಯಗಳು ಎಂದು ಕರೆಯಲಾಗುತ್ತದೆ. ಈ ಐದು ದೇವಾಲಯಗಳಲ್ಲಿರ್ತಕ್ಕಂಥ ವಿಗ್ರಹಗಳನ್ನ ನೋಡೋದಾದ್ರೆ ಒಂದನೇ ದೇವಾಲಯದಲ್ಲಿ ವೃಷಭನಾಥನ ವಿಗ್ರಹವಿದೆ. ಇದು ಒಂದನೇ ತೀರ್ಥಂಕರು. ಈ ಎಲ್ಲಾ ದೇವಾಲಯಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡನೇ ದೇವಾಲಯದಲ್ಲಿ ನೇಮಿನಾಥರ ತೀರ್ ವಿಗ್ರಹವಿದೆ. ಇವರು ಇಪ್ಪತ್ತೆರಡನೇ ತೀರ್ಥಂಕರು. ಇನ್ನು ಮೂರನೆಯ ದೇವಾಲಯದಲ್ಲಿ ವೃಷಭನಾಥನ ವಿಗ್ರಹವಿದೆ. ನಾಲ್ಕನೇ ದೇವಾಲಯದಲ್ಲಿ ಪಾರ್ಶ್ವನಾಥನ ವಿಗ್ರಹವಿದೆ. ಇವರು ಇಪ್ಪತ್ಮೂರನೇ ತೀರ್ಥಂಕರು. ಇನ್ನು ಐದನೇ ದೇವಾಲಯದಲ್ಲಿ ವರ್ಧಮಾನ ಮಹಾವೀರರ ವಿಗ್ರಹವಿದೆ. ಇವರು ಇಪ್ಪತ್ನಾಲ್ಕನೇ ತೀರ್ಥಂಕರು. ಈ ಐದು ದೇವಾಲಯಗಳನ್ನು ದಿಲ್ವಾರ್ ದೇವಾಲಯಗಳು ಎಂದು ಕರೆಯಲಾಗುತ್ತದೆ. ಈ ಎಲ್ಲಾ ದೇವಾಲಯಗಳು ಜೈನರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ದಿಲ್ವಾರ್ ದೇವಾಲಯಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥವರು ಸೋಲಂಕಿಯ ಎರಡನೇ ಭೀಮದೇವ.
ಇದಿಷ್ಟು ಅರಾವಳಿ ಬೆಟ್ಟಗಳ ಬಗ್ಗೆ ನೋಡಿದ್ವಿ. ಇನ್ನು ಭಾರತದಲ್ಲಿರ್ತಕ್ಕಂತಹ ಮರುಭೂಮಿಯನ್ನ ನೋಡೋಣ. ಭಾರತದಲ್ಲಿರ್ತಕ್ಕಂತಹ ಮರುಭೂಮಿ ಥಾರ್ ಮರುಭೂಮಿ. ಈ ಮರುಭೂಮಿ ಪಾಕಿಸ್ತಾನ ಮತ್ತು ಭಾರತದಲ್ಲಿ ಹರಡಿಕೊಂಡಿದೆ. ಪಾಕಿಸ್ತಾನದಲ್ಲಿ ಥಾರ್ ಮರುಭೂಮಿಯನ್ನ ಚೋಲಿಸ್ತಾನ್ ಮರುಭೂಮಿ ಎಂದು ಕರೆಯಲಾಗುತ್ತದೆ. ಇನ್ನು ಭಾರತದಲ್ಲಿ ಗುಜರಾತ್, ರಾಜಸ್ಥಾನ್, ಹರಿಯಾಣ ಮತ್ತು ಪಂಜಾಬ್ ರಾಜ್ಯಗಳಲ್ಲಿ ಥಾರ್ ಮರುಭೂಮಿ ಹರಡಿಕೊಂಡಿದೆ. ಇನ್ನು ಭಾರತದಲ್ಲಿ ಕಡಿಮೆ ಮಳೆ ಬೀಳ್ತಕ್ಕಂತಹ ಸ್ಥಳ ರುಯ್ಲಿ. ಇನ್ನು ರಾಜಸ್ಥಾನದ ಜೈಸಲ್ಮೇರ್ ಜಿಲ್ಲೆಯ ಗಂಗಾನಗರ ಏನಿದೆ ಅಲ್ಲ, ಅಲ್ಲಿ ಅತಿ ಹೆಚ್ಚು ತಾಪಮಾನ ಕಂಡ್ಬರ್ತಕ್ಕಂಥದ್ದು. ಇದಿಷ್ಟು ಥಾರ್ ಮರುಭೂಮಿ ಬಗ್ಗೆ ನೋಡಿದ್ವಿ. ಇನ್ನು ವಿಂಧ್ಯ ಪರ್ವತದ ಬಗ್ಗೆ ನೋಡೋಣ. ವಿಂಧ್ಯ ಪರ್ವತಗಳು ಗುಜರಾತ್, ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶದಲ್ಲಿ ಹರಡಿಕೊಂಡಿರ್ತಕ್ಕಂಥದ್ದು. ಭಾರತವನ್ನ ಎರಡು ಭಾಗ ಮಾಡ್ತಕ್ಕಂತಹ ಪರ್ವತ ವಿಂಧ್ಯ ಪರ್ವತ. ಈ ವಿಂಧ್ಯ ಪರ್ವತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಅಮರಕಂಟಕ ಅಂತಕ್ಕಂತಹ ಶಿಖರ. ಇನ್ನು ಸಾತ್ಪುರ್ ಬೆಟ್ಟಗಳ ಬಗ್ಗೆ ನೋಡ್ತಾ ಹೋಗೋಣ. ಉತ್ತರದಲ್ಲಿ ವಿಂಧ್ಯ ಪರ್ವತ, ದಕ್ಷಿಣದಲ್ಲಿ ಸಾತ್ಪುರ್ ಬೆಟ್ಟಗಳು ಹಾಗೂ ಪೂರ್ವದಲ್ಲಿ ಮೈಕಲ್ ಬೆಟ್ಟಗಳು ಮತ್ತು ಕೈಮೂರ್ ಸರಣಿ. ಈ ಮೈಕಲ್ ಬೆಟ್ಟಗಳು ಮತ್ತು ಕೈಮೂರ್ ಸರಣಿ ಏನಿದೆ ಅಲ್ವಾ, ಇದು ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢಲ್ಲಿ ಕಂಡುಬರ್ತಕ್ಕಂತಹ ಬೆಟ್ಟಗಳು ಮತ್ತು ಸರಣಿಗಳಾಗಿವೆ. ಇನ್ನು ವಿಂಧ್ಯ ಪರ್ವತ ಮತ್ತು ಈ ಸಾತ್ಪುರ್ ಬೆಟ್ಟಗಳ ಮಧ್ಯೆ ನರ್ಮದಾ ನದಿ ಹರಿದುಕೊಂಡು ಹೋಗ್ತಕ್ಕಂಥದ್ದು. ಈ ಸಾತ್ಪುರ್ ಬೆಟ್ಟಗಳು ಭಾರತದ ನಾಲ್ಕು ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು: ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢದಲ್ಲಿ. ಇನ್ನು ಸಾತ್ಪುರ್ ಬೆಟ್ಟಗಳಲ್ಲಿರ್ತಕ್ಕಂತಹ ಎತ್ತರವಾದ ಬೆಟ್ಟ ದುದ್ಪಾಗರ್ ಬೆಟ್ಟ. ಇನ್ನು ಗವಿಲ್ಗರ್ ಬೆಟ್ಟ ಅಂತದ್ದು ಕೂಡ ಸಾತ್ಪುರ್ ಬೆಟ್ಟಗಳ ಒಂದು ಭಾಗವಾಗಿದೆ. ಇನ್ನು ರಾಜ್ಮಹಲ್ ಬೆಟ್ಟಗಳು ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ನರ್ಮದಾ ನದಿ ಏನಿದೆ ಅಲ್ವಾ, ಇದು ಪಶ್ಚಿಮಕ್ಕೆ ಹರಿತಕ್ಕಂಥ ನದಿಯಾಗಿದೆ. ಕಾರಣ ಉತ್ತರಕ್ಕೆ ವಿಂಧ್ಯ ಪರ್ವತ, ದಕ್ಷಿಣಕ್ಕೆ ಸಾತ್ಪುರ್ ಬೆಟ್ಟಗಳು ಮತ್ತು ಪೂರ್ವಕ್ಕೆ ಮೈಕಲ್ ಹಾಗೂ ಕೈಮೂರ್ ಬೆಟ್ಟಗಳಿವೆ. ಹೀಗಾಗಿ ನರ್ಮದಾ ನದಿ ಪಶ್ಚಿಮಕ್ಕೆ ಹರಿತಕ್ಕಂಥದ್ದು. ಇನ್ನು ವಿಂಧ್ಯ ಪರ್ವತ ಮತ್ತು ಸಾತ್ಪುರ್ ಬೆಟ್ಟಗಳೇನಿದೆ ಅಲ್ವಾ, ಈ ಎರಡು ಬೆಟ್ಟಗಳು ಸಂಧಿಸ್ತಕ್ಕಂತಹ ಭಾಗ ಮೈಕಲ್ ಸರಣಿ. ಇದಿಷ್ಟು ಭಾರತದ ಭೌಗೋಳಿಕ ಲಕ್ಷಣ ಬಗ್ಗೆ ನೋಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಭಾರತದ ದ್ವೀಪಗಳು ಹಾಗೂ ಭಾರತದ ಕರಾವಳಿ ಭಾಗವನ್ನ ನೋಡ್ತಾ ಹೋಗೋಣ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.